ಸ್ನೇಹಿತರೆ, ಸ್ಯಾಂಡಲ್ವುಡ್ನಲ್ಲಿ ಬೆಸ್ಟ್ ಜೋಡಿಗಳಲ್ಲಿ ಒಂದಾದ ಜೋಡಿ ಎಂದರೆ diganth ಮತ್ತು aindrita ray. ಇನ್ನು ಈ ಇಬ್ಬರು ಬೆಸ್ಟ್ ಕಪಲ್ ಅಂತಾನೆ ಹೇಳಬಹುದು. diganth ಮತ್ತು aindrita ray 10 ವರ್ಷಗಳ ಕಾಲ ಪ್ರೀತಿಸಿ ಆ ನಂತರ ಮದುವೆಯಾದರು. ಇನ್ನು ಈ ಇಬ್ಬರು 2018ರಲ್ಲಿ ಮದುವೆಯಾದರು. ಇನ್ನು ಈ ಮುದ್ದಾದ ಜೋಡಿಗಳು ಮದುವೆಯಾಗಿ 5 ವರ್ಷಗಳಾದರೂ ಕೂಡ ಮಗುವನ್ನು ಇನ್ನೂ ಮಾಡಿಕೊಂಡಿಲ್ಲ. ಇನ್ನು ಇದರ ಬಗ್ಗೆ ಸಂದರ್ಶನವೊಂದರಲ್ಲಿ aindrita ray ಅವರಿಗೆ ಮಗು ಯಾವಾಗ ಎಂಬ ಪ್ರಶ್ನೆ ಕೇಳಿದಾಗ ಸ್ವತಃ ಇದಕ್ಕೆ ಅವರು ಏನು ಉತ್ತರ ಕೊಟ್ಟಿದ್ದಾರೆ ಗೊತ್ತಾ? ನಿಜವಾಗಲೂ ಈ ಉತ್ತರವನ್ನು ಕೇಳಿದರೆ ಖಂಡಿತವಾಗಿಯೂ ಶಾಕ್ ಆಗುತ್ತದೆ, ಇಲ್ಲ ನಗುವಂತೂ ಬರುವುದಂತೂ ಖಂಡಿತ. ಇನ್ನು ಇದರ ಬಗ್ಗೆ aindrita ray ಅವರು ಹೀಗೆ ಪ್ರತಿಕ್ರಿಯಿಸಿದ್ದಾರೆ. ನನಗೆ ಆಲ್ರೆಡಿ 3 ಶ್ವಾನ ಇದೆ. ಆ 3 ಶ್ವಾನಗಳು ನನ್ನ ಮಕ್ಕಳ ತರಾನೇ. ಬೇರೆ ಯಾವುದಕ್ಕೂ ನನಗೆ ಟೈಮ್ ಸಿಗುತ್ತಿಲ್ಲ. ನಾನು ಶ್ವಾನಗಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇನೆ. ತುಂಬ ಪೊಸೆಸಿವ್ ಆಗಿ ಕೂಡ ನೋಡಿಕೊಳ್ಳುತ್ತೇನೆ. ಸದ್ಯಕ್ಕೆ ನಮಗೆ ಮಕ್ಕಳು ಬೇಡ ಅನಿಸುತ್ತಿದೆ ಅಂತ aindrita ray ಅವರು ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ಸ್ನೇಹಿತರೆ, ಖಂಡಿತವಾಗಿಯೂ ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ನೀವೇನಾದರೂ ಇನ್ನೂ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.